ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಸಂಗ್ರಹ, ನಿರೀಕ್ಷೆಗೂ ಮೀರಿ ಆಗಮಿಸಿದ ರಕ್ತದಾನಿಗಳು. ರಕ್ತದಾನದಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಸಂಗ್ರಹವನ್ನು ಮಾಡಿರುವ ದಾಖಲೆ ಚಿಂತಾಮಣಿಯಲ್ಲಿ ನಡೆದ ಮಾಜಿ ಗೃಹ ಮಂತ್ರಿಗಳಾದ ಎ ಚೌಡರೆಡ್ಡಿರವರ ಎಂಬತ್ತೆಂಟನೇ ಹುಟ್ಟು ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಅನೇಕ ರಕ್ತದಾನಿಗಳು ಆಗಮಿಸಿ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಸಂಗ್ರಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ರಕ್ತದಾನ ಶಿಬಿರ ಇಡೀ ದೇಶಕ್ಕೆ ಮಾದರಿಯಾಗಿ ಚಿಂತಾಮಣಿ ಇಂಡಿಯಾ ಬುಕ್ ರೆಕಾರ್ಡ್ನಲ್ಲಿ ಸೇರಿದೆ. ಇಷ್ಟು ದೊಡ್ಡ ಮಟ್ಟದ ರಕ್ತ ಸಂಗ್ರಹವಾಗಲು ದಿವಂಗತ ಎಂ ಸಿ ಆಂಜನೇಯರೆಡ್ಡಿ ಕುಟುಂಬದ ಮೇಲೆ ಅಭಿಮಾನದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿ ಖುಷಿ ಖುಷಿಯಾಗಿ ರಕ್ತದಾನ ಮಾಡಿ ಅಭಿನಂದನಾ ಪತ್ರ ಪಡೆದು ಸಂತಸ ವ್ಯಕ್ತಪಡಿಸಿದ್ದಾರೆ.
ನಿರ್ಮಿಸ್ತಕ್ಕದಕ್ಕೆ ಅವಕಾಶವನ್ನು ಕೊಟ್ಟಂಥ ನಮ್ಮ ಆ, ಜಯರಾಮ್ ಅವರು ಮತ್ತು ಬಹುಶಃ ಅವರೇ ನಿರೀಕ್ಷೆ ಮಾಡಿರಲಿಲ್ಲ, ಕೋಡಿ ರಂಗಪ್ಪನವರು ಅವ್ರು ಯಾರೂ ಈ ರೀತಿಯಾದಂಥ ಒಂದು ಸನ್ನಿವೇಶ ಬರ್ತದೆ ಅಂತ ಹೇಳಿರಲಿಲ್ಲ. ನಮ್ಮ ಡಿ ಎಚ್ ಅವರು ಕೂಡ ಎಲ್ಲರೂ ಭಾಳಷ್ಟು ಸಹಕಾರ ನೀಡಿದ್ದಾರೆ. ನಮ್ಮ ನಾರಾಯಣ ರೆಡ್ಡಿ ಅವರು ನನ್ನ ಜೊತೆ ನಾನು ಶಾಸಕರಾಗಿದ್ದಾಗ ಬಿ ಒ ಭಾಳ ಸಭ್ಯಸ್ಥರು, ಅವರಿಗೆ ವಯಸ್ಸೇ ಆಗೋದಿಲ್ಲ, ಅವ್ರು ಹಂಗೆ ಇದ್ದಾರೆ, ಅವತ್ತಿಂದ ಹಂಗೆ ಇದ್ದಾರೆ. ಏನು ಬಾ ನಮ್ಮ ಕೃಷ್ಣ ಬೈರೇಗೌಡರು ನೋಡಿದ್ದಾರೆ ಅವ್ರನ್ನ, ನಾರಾಯಣ ರೆಡ್ಡಿ ಅವ್ರನ್ನ ಅವಾಗ. ಅದರಿಂದ ಒಂಥರ ಎವರ್ಗ್ರೀನ್ ಸ್ಟಾರ್ ಥರ ಇದ್ದಾರೆ ಅವರು, ನೆವರ್ ಚೇಂಜಿಂಗ್ ಅಂತ, ಆಯಿತಾ. ಅದರಿಂದ ಇವರೆಲ್ಲರೂ ಸಹಕಾರದೊಂದಿಗೆ ಇವತ್ತು ಭಾಳ ಅತ್ಯುತ್ತಮ ಕಾರ್ಯಕ್ರಮ ಆಗಿದೆ. ವಿಶೇಷವಾಗಿ ಕಿಶೋರ್ ವಿದ್ಯಾ ಭವನದ ಪ್ರತಿಯೊಬ್ಬರು ಸ್ಟಾಫ್ ಯಾರಿದ್ದಾರೆ ಎಲ್ಲರೂ ಎಲ್ಲ ಮಟ್ಟದಲ್ಲಿ ತಾವೆಲ್ಲರೂ ಆ, ಬೆಳಗ್ಗಿಂದ ತಾವು ಇದ್ದೀರಾ. ಮತ್ತು ಎಲ್ಲ ನನ್ನ ಸ್ನೇಹಿತರು ಎಲ್ಲರಿಗೂ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.